ಮೊದಲನೇದು, ಎರಡನೇದು, ಮೂರನೇದು. ಇದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ತಗೊಂಡ ನಂತರ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿ ಆದ ನಂತರ ಚಾಮುಂಡೇಶ್ವರಿ ಜಗನ್ಮಾತೆಯನ್ನು ನೆನ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಮುಂದುವರಿರಿ. ಇದರಲ್ಲಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗ್ತಾ ಇದೆ, ಕಲರ್ಸ್ಗಳೆಲ್ಲ ಗೊತ್ತಾಗ್ತಾ ಇದೆ ಅಂತ ನಾನು ಈ ಫ್ಲವರ್ಸ್ನ ಇಟ್ಟಿದ್ದೀನಿ. ಕನ್ಫ್ಯೂಷನ್ಸ್ ನಿಮ್ಗೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಇದು ಮೊದಲನೇದು. ಮೊದಲನೇದಾಗಿ ನಿಮಗೆ ಏನು ಸಕ್ಸಸ್ ಬಂದಿದೆ ಅಂತ ನೋಡೋಣ. ಆದಿತ್ಯ ಯೋಗಿ ಅವರ ಶಿವ ಬ್ಲೆಸ್ಸಿಂಗ್ಸ್ ಇದೆ ಮತ್ತು ಕಮಲಾ ಕಾಳಿಯವರ ಬ್ಲೆಸ್ಸಿಂಗ್ಸ್ ಇದೆ. ಅಂದರೆ ಮೊದಲನೇದಾಗಿ ಇಲ್ಲಿ ಬ್ಲೆಸ್ಸಿಂಗ್ಸ್ ಏನು ಬಂದಿರೋದು ಅಂತ ಅಂದರೆ ನಿಮಗೆ ಒಬ್ಬ ಗುರುಗಳ ಅವಶ್ಯಕತೆ ಇದೆ. ಆ ಗುರುಗಳಿಂದ ಮಾರ್ಗದರ್ಶನನ ಪಡ್ಕೊಳ್ಳಿ, ಸಿಗುವಂಥ ಚಾನ್ಸ್ ಇದೆ. ಗುರುಗಳ ಮಾರ್ಗದರ್ಶನ ನಿಮಗೆ ಸಿಗುತ್ತೆ. ಗುರುಗಳು ನಿಮಗೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ. ಮತ್ತು ನಿಮ್ಮ ಗುರುಗಳು ಯಾರಾದರೂ ಇತ್ತು ಅಂದರೆ ಅವರನ್ನು ಕನೆಕ್ಟಲ್ಲಿ ಇಟ್ಕೊಳ್ಳಿ, ಸಾರಿ ಅವರನ್ನು ಕನೆಕ್ಟಲ್ಲಿ ನೀವು ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಕನೆಕ್ಟ್ ಮಾಡ್ಕೊಳ್ಳಿ, ಅವ್ರ ಜೊತೆ ಯಾವಾಗಲೂ ಕೂಡ ಸಂಪರ್ಕ ಇರಲಿ ಅಂತ ಬಂದಿರುವಂಥದ್ದು. ನೆಕ್ಸ್ಟ್ ಕಮಲಕಾಳಿಯವರ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ಅಂದರೆ ದುಡ್ಡಿನ ವಿಚಾರವಾಗಿ ಮತ್ತು ಏನೋ ಒಂದು ಡೇಂಜರಸ್ ಆಗಿರುವಂಥ ಸಂದರ್ಭ ಬರ್ಬೋದು, ಆದ್ದರಿಂದ ನಾನು ನಿಮ್ಮನ್ನು ಕಾಪಾಡ್ತೀನಿ ಅಂತ ಬಂದಿರುವಂಥದ್ದು. ಅದರಿಂದ ನಿಮ್ಮನ್ನು ನಾನು ಸ್ಟ್ರಾಂಗಾಗಿ ಇಡ್ತೀನಿ, ವೆಲ್ತ್ ಬಗ್ಗೆ ಪ್ರೊಟೆಕ್ಷನಲ್ಲಿ ಇರ್ತೀನಿ, ಅಂದರೆ ಫೈನಾನ್ಷಿಯಲಿ ಪ್ರೊಟೆಕ್ಷನಲ್ಲಿ ಇರ್ತೀನಿ. ನಿಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಬಂದ್ರೂ ಕೂಡ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಬಂದಿರುವಂಥದ್ದು. ಸಾರಿ, ನೆಕ್ಸ್ಟ್ ನಿಮಗೆ ಏನು ಡೇಂಜರಸ್ ಇತ್ತು ಆ ಡೇಂಜರಸ್ ನನಗೆ ಗೊತ್ತಿದೆ, ಅದನ್ನು ನಾನು ನೋಡ್ಕೊಳ್ತೀನಿ ಅಂತ ನಿಮಗೆ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ. ನಂಬರ್ ಒನ್ ಇದಾಗಿತ್ತು. ಸಾರಿ, ಎರಡನೇದು ಯಾರು ಚೂಸ್ ಮಾಡ್ಕೊಂಡಿದ್ದು? ಸುರೇಶ್ವರ ಮತ್ತು ಮಾತಾರ ಮಾತೆಯಿಂದ ಬ್ಲೆಸ್ಸಿಂಗ್ಸ್ ಬಂದಿರುವಂಥದ್ದು. ಇಲ್ಲಿ ಮಾತಾರ ಮಾತೆಯಿಂದ ಸುರೇಶ್ವರ ಸ್ವಾಮಿಗಳಿಂದ ಬ್ಲೆಸ್ಸಿಂಗ್ಸ್ ಏನಿದೆ ಅಂತಂದರೆ, ನೀವೇನು ಪ್ರೇಯರ್ ಮಾಡಿಕೊಂಡು ಬಂದಿದ್ರಿ ಇಷ್ಟು ದಿನ, ಅಂದರೆ ಸ್ಟಾರ್ಟಿಂಗ್ ತುಂಬ ದಿನಗಳಿಂದ ಪ್ರೇಯರ್ನ ಮಾಡ್ಕೊಂಡು ಬಂದಿದ್ರಿ ಅಲ್ವಾ, ಆ ಪ್ರೇಯರ್ ಸಕ್ಸಸ್ಫುಲ್ ಆಗೋದ್ರಲ್ಲಿ ಇದೆ. ಆ ವಿಶಸ್ ಏನಿತ್ತು, ಆ ಏನು ಪ್ರೇಯರ್ ಮಾಡ್ಕೊಂಡು ಬಂದಿದ್ರಿ ಅದು ಸಕ್ಸಸ್ ಮಾಡ್ತೀವಿ ಅಂತ ಇಲ್ಲಿ ಆಶೀರ್ವಾದನ ನಿಮಗೆ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಪ್ರೇಯರ್ ಏನು ಮಾಡ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಬಂದಿದೆ. ಮಾತಾರ ಮಾತೆಯಿಂದ ಬ್ಲೆಸ್ಸಿಂಗ್ಸ್ ಇದೆ. ಯಾವುದಕ್ಕೆ ಅಂದರೆ ಒಂದು ಸಕ್ಸಸ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಇದಕ್ಕೆ ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ನ ಕೊಟ್ಟಿದ್ದಾರೆ. ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ನಿಮಗೆ. ಒಂದು ಬಿಸ್ನೆಸ್ ಕೆಲಸದ ವಿಚಾರವಾಗಿ, ಬಿಸ್ನೆಸ್ ಅಂದರೆ ಒಂದೇ ಕೆಲಸ ಅಲ್ಲ, ಎಲ್ಲ ಆಲ್ಮೋಸ್ಟ್ ಬಿಸ್ನೆಸ್ ಏನೇ ಕೆಲಸ ಮಾಡ್ತಾ ಇದ್ರಿ, ಈ ರೀಡಿಂಗ್ನ ಯಾರು ನೋಡ್ತಾ ಇರ್ತಾರೆ, ಏನೇ ಕೆಲಸ ಮಾಡ್ತಾ ಇದ್ರಿ, ನಿಮ್ಮದೇ ಓನ್ ಬಿಸ್ನೆಸ್ ಅಂತ ಅಲ್ಲ, ಯಾವುದೇ ರೀತಿ ಒಂದು ಕೆಲಸ ಮಾಡ್ತಾ ಇದ್ರೂ ಕೂಡ ನಿಮಗೆ ಆ ಕೆಲಸಕ್ಕೆ ನಿಮಗೆ ತಕ್ಕ ಪ್ರತಿಫಲಗಳು, ಸಕ್ಸಸ್ಗಳು ನಿಮಗೆ ಸಿಗ್ತಾ ಇದೆ, ಕೊಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿರುವಂಥದ್ದು. ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ. ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ? ದಕ್ ದಾಕ್ಷಾಯಿಣಿ ಕಾಳಿಯಿಂದ ಮಹೇಶ್ವರರಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಅಂದರೆ ಬ್ಲೆಸ್ಸಿಂಗ್ ಆಫ್ ಲಾಂಗ್ ಲೈಫ್, ನಿಮ್ಮ ಜೀವನಕ್ಕೆ ಒಂದು ಲಾಂಗ್ ಲೈಫಿಗೆ ಒಂದು ಬ್ಲೆಸ್ಸಿಂಗ್ಸ್ನ ಸಿಗ್ತಾ ಇರುವಂಥದ್ದು, ಬ್ಲೆಸ್ಸಿಂಗ್ ಬಂದಿರುವಂಥದ್ದು. ನಿಮ್ಮ ಲಾಂಗ್ ಟೈಮ್ ನೀವೆಷ್ಟು ದಿನ ಇರ್ತೀರಾ ಭೂಮಿ ಮೇಲೆ ಅಲ್ಲಿವರೆಗೂ ಕೂಡ ಈ ದಾಕ್ಷಾಯಿಣಿ ಕಾಳಿಯವರ, ಕಾಳಿ ಮಾತೆಯವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಯಾವುದೋ ಹೆಣ್ಣು ದೇವತೆ ಇರ್ಬೋದು, ಕೆಲವರಿಗೆ ಇಲ್ಲಿ ಬಂಡಿ ಮಹಾಕಾಳಮ್ಮ ಇರ್ಬೋದು, ಕಾಳಿ ಮಾತೆಗೆ ಸಂಬಂಧಪಟ್ಟಂಥ ಆ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಕೂಡ ಇರುತ್ತೆ ಅಂತ ಇಲ್ಲಿ ಆ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು. ನಿಮ್ಮ long life, any things, any one ಆಗಿರ್ಬೋದು, ಬ್ಲೆಸ್ಸಿಂಗ್ಸ್ ಅವ್ರನ್ನ ಅವರನ್ನು ನೆನ್ಪು ಮಾಡಿಕೊಂಡು ಮುಂದುವರಿರಿ, ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ ಇರುತ್ತೆ. ಅಂದರೆ ಬ್ಲೆಸ್ಸಿಂಗ್ ಆಫ್ ಪೀಸ್, ಪೀಸ್ಫುಲ್ಲಾಗಿ ಇರ್ತೀರಾ, ನಿಮ್ಮ ಮುಖದಲ್ಲಿ ಕಾಂತಿಗೆ ಚೆನ್ನಾಗಿ ಇರುವಂಥದ್ದು, ಈ ಥರ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು, ತುಂಬ ಅಟ್ರ್ಯಾಕ್ಷನ್ ಮಾಡ್ಕೊಳ್ಳುವಂಥದ್ದು ನೀವು ಎಲ್ಲವನ್ನು, ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಆಗಿರ್ಬೋದು, ಯಾರ ಜೊತೆನೋ ಮಾತಾಡೋದ್ರ ಬಗ್ಗೆ ಆಗಿರ್ಬೋದು, ಕೆಲಸ ವಿಚಾರದಲ್ಲಿ ನೀವೆಲ್ಲೆಲ್ಲಿ ಹೋಗಿ ಇದ್ದೀರಾ ಅಲ್ಲಿ ಒಂದಿಷ್ಟು ಕನೆಕ್ಷನ್ಗಳು ಜಾಸ್ತಿ ಆಗುತ್ತೆ, ತುಂಬ ಅಟ್ರ್ಯಾಕ್ಷನ್ ಆಗ್ತೀರಾ. ದುಡ್ಡು ಫೈನಾನ್ಷಿಯಲಿ ಜಾಬ್ ಆಗಿರ್ಬೋದು, ಎಲ್ಲರನ್ನು ತುಂಬ ಅಟ್ರ್ಯಾಕ್ಷನ್ ಮಾಡ್ತೀರಾ ನೀವು ಇನ್ನು ಮುಂದಿನ ದಿನಗಳಲ್ಲಿ. ಲಾಂಗ್ ಲೈಫಿಗೆ ಬ್ಲೆಸ್ಸಿಂಗ್ ಸಿಕ್ಕಿದೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೂ ಒಂದು ಹೇಳಬೇಕು ಅಂತ ಅಂದರೆ ಎಲ್ಲದರಲ್ಲೂ ಕೂಡ ಅಂದರೆ ಸಾರಿ ಎಲ್ಲದರಲ್ಲೂ ಕೂಡ ಶಿವ, ಎಲ್ಲದರಲ್ಲೂ ಕೂಡ ಶಿವ ಪಾರ್ವತಿ ಈ ಥರನೇ ನಿಮಗೆ ಮೂರು ಮೂರು ಜನಕ್ಕೂ ಕೂಡ ಅಂದರೆ ಇಲ್ಲಿ ಇಲ್ಲಿ ಮೂರು ಕಾರ್ಡನ್ನು ಯಾರು ಚೂಸ್ ಮಾಡ್ಕೊಂಡಿದ್ರಿ, ಶಿವನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಅಂದರೆ ಎಲ್ರಿಗೂ ಕೂಡ ಇಲ್ಲಿ ಒಂದಿಷ್ಟು ಪಾರ್ವತಿ ಈಶ್ವರ ಅವರ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮಗೆ ಮೂರು ಕಾರ್ಡ್ಗಳಿಗೂ ಕೂಡ ಇಲ್ಲಿ ಸಿಕ್ಕಿದೆ. ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ಚಾಮುಂಡೇಶ್ವರಿ ತಾಯಿಯಿಂದ ಒಂದು ಒಳ್ಳೆಯ ರೀತಿಯ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿದ್ದೀರಾ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.